ಇವತ್ತಾಗಿದೆ.
ಹಾ, ಇವತ್ತಾಗಿದೆ.
ನಾನು
ಏನ್ ಕೇಂದ್ರ ಸರ್ಕಾರಕ್ಕೆ ಇಡೀ ಕೇವಲ ಕಾಂಗ್ರೆಸ್ನವರ ಟಾರ್ಗೆಟಾ?
ಅಲ್ಲ, E D C B I ತೆಗೆದಾಕ್ಬಿಡೋಣ, ಕಾಂಗ್ರೆಸ್ನವ್ರು ಮಾಡಿರೋದವು ತೆಗೆದುಬಿಡೋಣ. ಒಂದು ದಯವಿಟ್ಟು ಯಾರಾದರೂ ಒಂದು ಇದು ಕೊಡಿ, ನಾನು ಪ್ರಧಾನಮಂತ್ರಿಗಳಿಗೆ ಬರೀತೀನಿ. ಅವ್ರ ಕೆಲಸ ಅವ್ರು ಮಾಡಬೇಕೋ ಬೇಡ. ಆಮೇಲೆ ಎಲ್ಲಿ ಮಿಸ್ಅಪ್ರೋಪ್ರಿಯೇಷನ್ಸ್ ಆಗಿರ್ತದೆ ಅದು ಅವ್ರ ಟಾರ್ಗೆಟ್ಟು ಮಾಡ್ಕೊಳ್ತಾರೆ. ಅದು ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ ಅಲ್ಲ. ಅಲ್ಲೇನೂ ಸಿಕ್ಕಿಲ್ಲ ಅಂದರೆ ಮುಗ್ದೋಯ್ತು. ಭಯ ಯಾಕೆ? ಯಾರಾದರೂ ಹೇಳಲಿ, ನಂದು ಸ್ವಲ್ಪ ಇದು ಮಾಡಲಿ, ರೇಡ್ ಮಾಡಲಿ ನಂದು. ಅಟ್ಲೀಸ್ಟ್ ನನ್ನ ಹೆಸರು ಒಂದಷ್ಟು ಚೆನ್ನಾಗಿ ಬಂದರೆ ನಾಳೆ ದಿವಸ ಜನ ಏಯ್ ಅವ್ರ ಮನೆಯಲ್ಲೂ ಏನೋ ಇದೆಯಪ್ಪ, ಅದಕ್ಕೆ ಅವ್ರದ್ದು ರೈಡ್ ಮಾಡಿದ್ದಾರೆ ಅಂತಾದರೂ ಹೆಸರು ಬರಲಿ.
ಎಲ್ಲ ಪೊಲಿಟಿಕಲಿ ಟಾರ್ಗೆಟ್ ಅಂತ ಹೇಳ್ತಾರೆ.
ಇಲ್ಲ ಅಂತ ಅದನ್ನೇ ಹೇಳ್ತಿದ್ದೀನಲ್ಲ. See, they are all departments independently they are working. ಕಾಂಗ್ರೆಸ್ನವ್ರ ಕಾಲದಲ್ಲಿ ಇತ್ತು, ಅವ್ರು ಮಾಡಿದಾಗ ಸರಿ ಇತ್ತು. ಈಗ ಕಾಂಗ್ರೆಸ್ನವ್ರ ಟಾರ್ಗೆಟ್ ಅಂದರೆ ನಾನು ಹೆಂಗೆ ಹೇಳಲಿ ಇದನ್ನು? It is not a target. ಅದರ ಜವಾಬ್ದಾರಿಯನ್ನು ಅದು ಮಾಡಬೇಕು. ಮಾಡಿಲ್ಲ ಅಂತಂದರೆ ಆ ಡಿಪಾರ್ಟ್ಮೆಂಟನ್ನೇ ಕಿತ್ತು ಬಿಸಾಕಬೇಕು. ಕೆಲಸ ಮಾಡಬೇಕು ಅವರು. ಮಾಡಿಲ್ಲ ಅಂತಂದರೆ ಯಾಕಿರ್ಬೇಕು ಅವರು? ಧನ್ಯವಾದ. ರಾಜ್ಯದಲ್ಲಿರುವ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಾಧನೆಗಳ ಸಮಾವೇಶದ ಹೆಸರಿನಲ್ಲಿ ವಿಜಯನಗರ ಜಿಲ್ಲೆಯ ಹಂಪಿ ಐತಿಹಾಸಿಕ ಸ್ಥಳದಲ್ಲಿ ಸಾಧನೆಯ ಸಮಾವೇಶ ಅಂತ ಮಾಡಿದ್ದಾರೆ. ನನ್ನ ಪ್ರಕಾರ ಕಾಂಗ್ರೆಸ್ನ ಸಾಧನೆಗಳು ಸೊನ್ನೆ, ಝೀರೋ. ಜನರ ವೇದನೆಗಳ ಸಮಾವೇಶ ಅದಾಗಬೇಕಾಗಿತ್ತು. ಬೆಂಗಳೂರಲ್ಲಿ ರಸ್ತೆಗಳಲ್ಲಿ ಓಡಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ ಜನರಿಗೆ. ಯಾಕೆಂದರೆ ವಿಪರೀತ ಮಳೆ ಆಗಿದೆ, ರಸ್ತೆಗಳು ಗುಂಡಿ ಬಿದ್ದಿದೆ, ಚರಂಡಿಗಳಲ್ಲಿ ನೀರು ಹೋಗ್ತಿಲ್ಲ, ಶಿಲ್ಟು ತುಂಬಿಕೊಂಡಿದೆ, ಕಸ ತುಂಬಿ ಎಲ್ಲ ಆ ಕ ಕೆಟ್ಟ ನೀರು ಮನೆ ಮನೆಗೂ ಪ್ರವೇಶ ಮಾಡ್ತಾ ಇದೆ. ಮೂರು ನಾಲ್ಕು ಕಡೆ ರಸ್ತೆಗಳಲ್ಲಿ ತುಂಬಿರೋ ಕಾರಣ ಇನ್ನು ಮುಂದೆ ಜನ ಗಾಡಿಗಳಲ್ಲಿ ನಡೆದು ಓಡಾಡೋಕ್ಕಾಗೋದಿಲ್ಲ. ಭವಿಷ್ಯ ಸರ್ಕಾರ ವಾಟರ್ ಬೋಟ್ಗಳು ಕೊಡಬೇಕಾಗ್ಬೋದು ಮುಂದೆ.
ನೀರಿನಲ್ಲಿ ಚಲಿಸುವ ಸ್ಕೂಟರ್ಗಳು ನೋಡಿದ್ದೀರಿ ನೀವು. ಅದು ನೀರಿನ ಮೇಲೇನೂ ಚಲಿಸುತ್ತೆ, ಭೂಮಿ ಮೇಲೆ ಹೋದರೂ ಚಲಿಸುತ್ತೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಆ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ್ದೇನೆ, ಹೆಣ್ಣುಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡಿದ್ದಾರೆ, ನೀವೇನು ಗೃಹಲಕ್ಷ್ಮಿ ಅಂತೇಳಿ ಎರಡು ಸಾವಿರ ಕೊಡ್ತಿದ್ದೀರೋ, ನೀವು ಐದು ವರ್ಷ ಕೊಟ್ಟಿದ್ದೂ ಕೂಡ ನಮ್ಮ ಮನೆಗೆ ನೀರು ನುಗ್ಗಿ ಹಾಳಾಗಿದೆಯಲ್ಲ ವಸ್ತುಗಳು, ಅಷ್ಟನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಾಕಿದ್ದಾರೆ. ಇದು ಅಲ್ಲಿದು ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಗಳ ಪರಿಸ್ಥಿತಿ ಹೀಗೆ ಆಗ್ತಾ ಇದೆ. ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ತಾ ಇದೆ. ಇದಕ್ಕೆ ಏನು ಉಪಾಯ ಮಾಡಬೇಕು ಅನ್ನೋದು ಸರ್ಕಾರದ ಗಮನದಲ್ಲಿ ಇದ್ದಂಗೆ ಕಾಣೋದಿಲ್ಲ. ಇದು ಒಂದು ಕಡೆ ಆದರೆ, ಈ ಸರ್ಕಾರದ ಸಾಧನೆ, ದೊಡ್ಡ ಸಾಧನೆ ಏನೆಂದರೆ ಭ್ರಷ್ಟಾಚಾರ ಕಮಿಷನ್ ಒಡೆದಿದ್ದೇ ದೊಡ್ಡ ಸಾಧನೆ ಇವರದು. ಇವತ್ತು ಭ್ರಷ್ಟಾಚಾರ, ಬೆಳಗ್ಗೆ ಯಾರಾದರೂ ವ್ಯಾಪಾರಿ ಅಂಗಡಿ ತೆಗೆದ್ರೆ ದೇವರಲ್ಲಿ ಬೇಡ್ಕೊಳ್ತಾರೆ, ಇವತ್ತು ನನಗೆ ಒಳ್ಳೆ ವ್ಯಾಪಾರ ಆಗಲಿಪ್ಪ ಅಂತ. ಆದರೆ ಈ ಸರ್ಕಾರ ಬೆಳಗ್ಗೆ ಕಚೇರಿಗಳು, ಸರ್ಕಾರ ಮಂತ್ರಿಗಳು ಸೇರಿದಂತೆ ಅವರ ಕಚೇರಿ ತೆರೆದ ತಕ್ಷಣ ಅವರು ಕೂಡ ಪ್ರಾರ್ಥನೆ ಮಾಡ್ತಾರೆ, ಇವತ್ತು ನಮ್ಮದು ಒಳ್ಳೆ ವ್ಯಾಪಾರ ಆಗಲಪ್ಪ ಅಂತ. ಯಾವ ವ್ಯಾಪಾರ ಅದು? ಭ್ರಷ್ಟಾಚಾರದ ವ್ಯಾಪಾರ. ಈ ರೀತಿ ರಾಜ್ಯದ ಖಜಾನೆಯನ್ನು, ಜನರನ್ನು ಲೂಟಿ ಮಾಡ್ತಕ್ಕಂಥ ಸರ್ಕಾರ, ಇಂಥ ಕೆಟ್ಟ ಸರ್ಕಾರವನ್ನು ನಾವು ಯಾವತ್ತೂ ಕಂಡಿಲ್ಲ. ಸಿದ್ದರಾಮಯ್ಯನವರು ಐದು ಲಕ್ಷಕ್ಕೆ ಅವರ ಬಾ ಏನೋ ಮಾವನ ಭಾವ ಇದನ ಆಗಬೇಕು, ಹೆಂಡತಿಯ ಅಣ್ಣ ಭಾವ ಇದ, ಐದು ಲಕ್ಷಕ್ಕೆ ಜಮೀನು ತಗೊಂಡು ಅರವತ್ತೆರಡು ಕೋಟಿ ಕೊಟ್ಟರೆ ನಾನು ಇದನ್ನು ಸೈಟ್ಗಳನ್ನು ಕೊಟ್ಬಿಡ್ತೇನೆ ವಾಪಸ್ಸು ಅಂದರು. ಅದು ಇಲ್ಲೀಗಲ್ ಅಂತ ಆಮೇಲೆ ಗೊತ್ತಾಯಿತು. ಇನ್ನು ತುಂಬ ದಿವಸ ಇದನ್ನು ಇಟ್ಕೊಂಡ್ರೆ ನನ್ನ ತಲೆ ಹೋಗುತ್ತೆ ಅಂತೇಳಿ ರಾತ್ರೋರಾತ್ರಿ ತಗ್ಗಲ್ಲ ಬಗ್ಗಲ್ಲ ಜಗ್ಗಲ್ಲ ಅಂದರು. ಮತ್ತು ಯಾಕೆ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟರು? ಅದು ಇಲ್ಲೀಗಲ್ ಅಂತ ನಿಮಗೆ ಗೊತ್ತಾಯಿತು, ವಾಪಸ್ ಕೊಟ್ಬಿಟ್ರಿ.
ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕಾ ಖರ್ಗೆ ಅವರು ಮತ್ತೆ ಅವರ ಕುಟುಂಬ ಏರ್ಪೋರ್ಟಿನ ಪಕ್ಕದಲ್ಲಿ, ಬೆಂಗಳೂರಿನ ಏರ್ಪೋರ್ಟಿನ ಪಕ್ಕದಲ್ಲಿ ಒಂದು ಎಕರೆಗೆ ಇವತ್ತು ಇಪ್ಪತ್ತು ಕೋಟಿ ಆಗತ್ತೆ. ಐದು ಎಕರೆ ಜಮೀನು ತಗೊಂಡ್ರು. ಓ ಭಾಳ ಇಲ್ಲಿ ಲೀಗಲ್ಲು ನಾವು ಹಾಗೆ ಎಂದು ಅವರು ರಾತ್ರೋರಾತ್ರಿ ಕೊಟ್ಟುಬಿಟ್ರು. ಯಾಕಂದರೆ ಇಲ್ಲೀಗಲ್ ಅಂತ ಗೊತ್ತಾಯಿತು. ಒಂದು ಕುಟುಂಬಕ್ಕೆ, ಅದರಲ್ಲೂ ರಾಜಕೀಯದಲ್ಲಿ ದೊಡ್ಡ ಎನ್ ಎತ್ತರಕ್ಕೆ ಬರ ಬೆಳೆದು ಅಧಿಕಾರದಲ್ಲೇ ಇರೋರು ತಗೊಳಂಗಿಲ್ಲ. ಅವ್ರಿಗೂ ಅರಿವಾಯಿತು, ವಾಪಸ್ ಕೊಟ್ಬಿಟ್ರು. ಆದರೆ ಒಂದು ನೀತಿ ಪ್ರಾರಂಭ ಆಯಿತು, ಕದ್ದ ಮಾಲು ವಾಪಸ್ ಕೊಡ್ಬೋದು, ವಾಪಸ್ ಕೊಟ್ಟ ಮೇಲೆ ಕೇಸಿಲ್ಲ ಅಂತಾಯ್ತು. ಗುಲ್ಬರ್ಗಕ್ಕೂ ಇದು ಆಗತ್ತಾ? ಇನ್ನು ಮುಂದೆ ಯಾರಾದರೂ ಇಲ್ಲಿ ಕದ್ರೆ ಸಹಜವಾಗಿ ಕಳ್ಳತನಗಳು ನಡೀತದೆ. ಸಿಕ್ಕಾಕೊಂಡ ಮೇಲೆ ಕದ್ದ ಮಾಲು ವಾಪಸ್ ಕೊಟ್ಟರೆ ಕೇಸಿಲ್ಲ ಅಂತೇಳಿ ಪೊಲೀಸ್ ಸ್ಟೇಷನ್ಗಳಿನ ಮೇಲೆ ಬೋರ್ಡ್ ಹಾಕ್ಬೋದಾ? ಇದು ನನ್ನ ಪ್ರಶ್ನೆ. ಹೀಗೆ ಲೂಟಿಯಲ್ಲಿ ತೊಡಗಿದೆ. ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಹಣ ತಿಂದು ಮುಖ್ಯಮಂತ್ರಿಗಳು ಸದನದಲ್ಲಿ ಒಪ್ತಾರೆ, ಅದು ನೂರ ಎಂಬತ್ತೇಳು ಕೋಟಿ ನಾವು ತಿಂದಿಲ್ಲ, ಬರೀ ಎಂಬತ್ತೇಳು ಕೋಟಿ ಮಾತ್ರ ಅಂತ. ಅಂದರೆ ಸತ್ಯವನ್ನು ಒಪ್ಪುತ್ತಾರೆ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತೆರಡು ಸಾವಿರ ಕೋಟಿ ಒಂದು ವರ್ಷಕ್ಕೆ ನಾವು ಅವರ ಅಭಿವೃದ್ಧಿಗೆ ಇಟ್ಟಿದ್ದೀವಿ ಅಂತಾರೆ. ಇದುವರೆಗೂ ಅದರಿಂದ ಗ್ಯಾರಂಟಿಗಳಿಗೆ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ಬಳಕೆ ಮಾಡ್ಕೊಂಡಿದ್ದಾರೆ. ಮತ್ತು ದಲಿತರ ಉದ್ಧಾರ ಎಲ್ಲೇ ಆಯಿತು? ನೀವು ಗ್ಯಾರಂಟಿಗಳ ಘೋಷಣೆ ಮಾಡಿದ್ದು ಎಲ್ಲರಿಗೂ ಫ್ರೀ ಅಂತ, ಮತ್ತು ದಲಿತರಿಗೆ ಯಾಕೆ ಫ್ರೀ ಕೊಡಲಿಲ್ಲ? ಬೇರೆಯವರೆಲ್ಲರಿಗೂ ಖಜಾನೆ ಹಣ ಕೊಟ್ಟು ದಲಿತರ ಅಭ್ಯುದಯಕ್ಕಾಗಿ ಇಟ್ಟಿರ್ತಕ್ಕಂಥ ಹಣವನ್ನು ನೀವು ಅವ್ರಿಗೆ ಕೊಟ್ಟು ಅದು ಹೇಗೆ ಗ್ಯಾರಂಟಿ ಆಯ್ತದು? ಹೀಗೆ ಈ ಸರ್ಕಾರ ಎಲ್ಲವನ್ನು ಲೂಟಿ ಮಾಡ್ತಿದೆ. ಕರೆಂಟ್ ಬಿಲ್, ಎಲೆಕ್ಟ್ರಿಕ್ ಬಿಲ್ ಎಷ್ಟು ಸಾರಿ ಹೆಚ್ಚಿಸಿದ್ರು? ಪದೇ ಪದೇ ಹೆಚ್ಚಿಸ್ತಾನೆ ಇದ್ದಾರೆ. ಹೇಳಿದ್ದು ಮಾತ್ರ ಇನ್ನೂರು ಯೂನಿಟ್ ಫ್ರೀ, ಅದಾದಮೇಲೆ ನಡ್ಕೊಳ್ಳೇ ಇಲ್ಲ, ನುಡಿದಂತೆ ನಡೆಯಲೇ ಇಲ್ಲ. ನುಡಿಯದನ್ ನುಡಿದಂತೆ ನಡೆಯಲಾರದ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಆದರೆ ಅವ್ರು ಹೇಳೋದು ನುಡಿದಂತೆ ನಡೆದಿದ್ದೇವೆ ಅಂತ, ಅದು ಸುಳ್ಳೇ, ಅದು ಸುಳ್ಳೇ. ಅದಾದಮೇಲೆ ರೈತರಿಗಾಗಿ ಪಂಪ್ ಸೆಟ್ಗಳಿಗೆ ಅದಲ್ಲ, ಈಗ ಅದಕ್ಕೂ ಚಾರ್ಜ್ ಮಾಡೋ ಕಾಲ ಬಂದಿದೆ. ಅಲ್ಲಿ ಮೀಟ್ರು ಹಾಕ್ತಾ ಇದ್ದಾರೆ. ಟ್ರಾನ್ಸ್ಫಾರ್ಮರ್ಗೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಿದ್ರೆ ಟ್ರಾನ್ಸ್ಫಾರ್ಮರ್ ಬರ್ತಿತ್ತು ಮೊದಲು, ಈಗ ಮೂರು ಲಕ್ಷ ಬೇಕು.
ಅದಾದಮೇಲೆ ಹಾಲಿನ ರೇಟ್ ಮೂರು ಸಾರಿ ಹೆಚ್ಚಿಸಿದ್ರು. ರೈತರಿಗೆ ಕೊಡ್ತೇವೆ, ಐದು ರೂಪಾಯಿ ಎಕ್ಸ್ಟ್ರಾ ಕೊಡ್ತೇವೆ ನಮ್ಮ ಸರ್ಕಾರ ಬಂದೆ ಅಂದರು. ಮೂರು ರೂಪಾಯಿ ಮೊದಲು ಏರಿಸಿದ್ರು, ರೈತರಿಗೆ ಒಂದು ರೂಪಾಯಿ ಕೊಡಲಿಲ್ಲ. ಎರಡು ರೂಪಾಯಿ ಏರಿಸಿದ್ರು, ರೈತರಿಗೊಂದು ರೂಪಾಯಿ ಕೊಡಲಿಲ್ಲ. ಮೊನ್ನೆ ನಾಲ್ಕು ರೂಪಾಯಿ ಏರಿಸಿದ್ರು, ಈಗಲೂ ರೈತರಿಗೆ ಕೊಡಲಿಲ್ಲ. ಒಂಬತ್ತು ರೂಪಾಯಿ ಹೆಚ್ಚಿಸಿದ್ರಿ. ಯಾವುದೇ ಕಾರಣಕ್ಕೆ ಪೆಟ್ರೋಲ್ ಡೀಸೆಲ್ ಏರ್ಸೋದಿಲ್ಲ ಅಂದಿದ್ರಿ. ನಿಮ್ಮ ಆಶ್ವಾಸನೆ ಈಡೇರಲೇ ಇಲ್ಲ. ಬಂದ ತಕ್ಷಣ ಈಗ ಎರಡು ಸಾರಿ ನೀವು ಪೆಟ್ರೋಲ್ ಡೀಸೆಲ್ ರೇಟ್ಗಳನ್ನು ಜಾಸ್ತಿ ಮಾಡಿದ್ರಿ. ಆದರೆ ನೀವು ಇರುವಾಗ ಹೋರಾಟ ಮಾಡುವಾಗ ಒಂದು ನ್ಯಾಯ, ಅದಾದ ಮೇಲೆ ಬಂದ ಮೇಲೆ ಇನ್ನೊಂದು ನ್ಯಾಯ. ಅಫಿಡವಿಟ್ಗೂ ಶುಲ್ಕ ಮಾಡಿದ್ರಿ. ಸ್ಟ್ಯಾಂಪ್ ಡ್ಯೂಟಿ ಇವತ್ತು ಎಷ್ಟೊಂದು ಏರಿಸಿಬಿಟ್ರಿ, ನೂರೈವತ್ತು ಪರ್ಸೆಂಟ್ ಏರಿಸಿಬಿಟ್ರಿ. ನೀರಿನ ಮೇಲೇನೂ ಇವತ್ತು ಶುಲ್ಕ ಏರಿಸಿದ್ದೀರಿ. ಬೆಲೆ ಏರಿಸೋದು ಅಂತಂದರೆ ಅದಕ್ಕೆ ಇತಿ ಮಿತಿ ಇಲ್ಲದ ಬೆಲೆ ಏರಿಕೆಗಳು. ಏನಂತಂದರೆ ಖಜಾನೆಗೆ ಹಣ ಬರಬೇಕು. ಇಷ್ಟಾದರೂ ಕೂಡ ಖಜಾನೆ ಖಾಲಿ ಇದೆ, ಈಗ ಹಣ ಬರ್ತಾ ಇಲ್ಲ. ಒಂದು ರೂಪಾಯಿ ಅನುದಾನಗಳನ್ನು ಯಾರಿಗೂ ಬಿಡುಗಡೆ ಮಾಡ್ತಾ ಇಲ್ಲ. ವಿಶೇಷವಾಗಿ ಬಿ ಜೆ ಪಿ ಶಾಸಕರಿರೋ ಕಡೆ ಒಂದು ರೂಪಾಯಿ ಇಲ್ಲ. ಕಾಂಗ್ರೆಸ್ ಶಾಸಕರಿರೋ ಕಡೆ ಕೆಲವರಿಗೆ ಕೊಡ್ತಾರೆ, ಯಾರು ಅವ್ರಿಗೆ ಪ್ರಿಯರೋ ಅವ್ರಿಗೆ ಕೊಡ್ತಾರೆ, ಯಾರು ಅಪ್ರಿಯರೋ ಅವರಿಗೆ ಸಿಗೋದೇ ಇಲ್ಲ. ಯಾರು ಮಂತ್ರಿಗಳಿದ್ದಾರೆ ಲೂಟಿ ಮಾಡ್ಕೊಂಡೇ ಬರ್ತಿದ್ದಾರೆ. ನಾನು ನಿನ್ನೆ ನೋಡಿದೆ, ಅನುದಾನದ ಪ್ರಶ್ನೆನೇ ಇಲ್ಲ, ಯಾರಿಗೂ ಅನುದಾನವೇ ಇಲ್ಲ. ಆದರೆ ಮಾನ್ಯ ಖರ್ಗೆಜಿಯವರ ಇನ್ಸ್ಟಿಟ್ಯೂಷನ್ಗೆ ಒಂಬತ್ತು ಕೋಟಿ ತೊಂಬತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಆದರೆ ರಾಜಕೀಯವಾಗಿ ಇನ್ಫ್ಲೂಯೆನ್ಸೇ ಇಲ್ಲದೆ ಇರೋರ ಗತಿ ಏನಾಗಬೇಕು? ರಾಜಕೀಯ ಮಾಡ್ತಕ್ಕಂಥ ಮುಖಂಡರುಗಳು ಅವರ ಕಣಜಾನೇ ತುಂಬಿಕೊಳ್ಳೋದಾದರೆ ಸಾಮಾನ್ಯರ ಗತಿ ಏನು? ಆಮೇಲೆ ಅವ್ರಿಗೂ ಒಂದು ಸ್ವಲ್ಪ ಪ್ರಬುದ್ಧತೆ ಇರಬೇಕಲ್ಲ. ಇದು ನಾನು ರಾಜಕಾರಣಿ ಅಲ್ಲಿದ್ದೇನೆ, ಅಥವಾ ನಾನು ಇಲ್ಲಿ ಜಿಲ್ಲಾ ಮಂತ್ರಿ ಆಗಿದ್ದೇನೆ, ಇಲ್ಲ ನನ್ನ ತಂದೆಯವರು ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ವಿರೋಧ ಪಕ್ಷದ ನಾಯಕರಿದ್ದಾರೆ ದೇಶದ, ನಾವು ತಗೊಂಡ್ರೆ ಜನ ಏನು ಅಂದ್ಕೊಳ್ತಾರೆ ನಮ್ಗೆ? ಅವರು ಅದೂ ಇಲ್ಲ ಪಾಪ ಅವ್ರಿಗೆ. ಒಟ್ಟಿಗೆ ನಮಗೆ ಬಂದರೆ ಸಾಕು. ಮತ್ತು ನನ್ನನ್ನು ನಾನೇ ಕಾಪಾಡ್ಕೊಳ್ಳೋದಾದರೆ ಸಾಮಾನ್ಯ ಜನರನ್ನು ಕಾಪಾಡೋರು ಯಾರು? ಫ್ಲೈಟ್ ಮೇಲೆ ಹಿಂಗೆ ಆಡಾಡಿಸಿ ಆಡಿಸಿ ಆರಿಸ್ಬಿಟ್ಟು ತಳಗಡೆ ಬಂದು ಪಾಕಿಸ್ತಾನಕ್ಕೆ ಹೊಡೆದ್ಬಿಟ್ಟಿದ್ದೀವಿ ಅಂತೇಳಿ ಹೇಳ್ತಿದ್ದೀರಿ.
ರಾಹುಲ್ ಗಾಂಧಿ ಕೇಳ್ತಾರೆ, ಅವ್ರಿಗೆ ಮತಿಭ್ರಮಣೆ ಆಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ಅವ್ರು ಕೇಳ್ತಾರೆ, ನಮ್ಮದು ಎಷ್ಟು ಫ್ಲೈಟ್ಗಳನ್ನು ಅವರು ಉರುಳಿಸಿದ್ರು ಹೊಡೆದು ಅಂತ ಕೇಳ್ತಾರೆ. ಇದು ಕೇಳೋ ಇದ? You are unfit to be a opposition leader. You are unfit. That is why people are trolling you all over the country. ಇದರಿಂದ ನಿಮ್ಮ ನಮ್ಮ ಎ I C C ಅಧ್ಯಕ್ಷರು ಖರ್ಗೆ ಅವರು ನಿನ್ನೆ ಮಾತಾಡ್ತಾ ಹೇಳ್ತಾರೆ, ಏನೋ ಚುಟ್ಪುಟ್ ಯುದ್ಧ ಆಗಿದೆ, ಚುಟ್ಪುಟ್ ಯುದ್ಧ ಆಗಿದೆ, ನಮ್ಮ ಪಾಕಿಸ್ತಾನ ನಮ್ಮ ಪಾಕಿಸ್ತಾನ ನಮ್ಮ ಪಾಕಿಸ್ತಾನ ಅಂತಂದ್ರೆ ಯಾರು ಇವ್ರು? ಯಾವ ದೇಶದಲ್ಲಿದ್ದಾರೆ ಇವರು? ನಿಮ್ಮ ಪಾಕಿಸ್ತಾನ ಆದರೆ ನಮ್ಮ ಹಿಂದೂಸ್ತಾನ ಏನು ಮಾಡ್ತು? ನೀವು ಯಾರ ಪರ ಇದ್ದೀರಿ? ಡಿಕ್ಲೇರ್ ಮಾಡ್ಕೊಳ್ಳಿ ಓಪನ್ ಆಗಿ ನಾವು ಯಾರ ಕಡೆ ಅಂತ. ಅದಕ್ಕೆ ಜನ ಹೇಳ್ತಾರೆ ಕಾಂಗ್ರೆಸ್ಗೆ ಯಾತ್ ಪಾಕಿಸ್ತಾನ್ಗೆ ಸಾತ್ ಅಂತ. ಉತ್ತರ ಕೊಡಿ ಜನರಿಗೆ. ಎಲ್ಲಿ ನೋಡಿದ್ರು ಈ ರೀತಿ ಪಾಕಿಸ್ತಾನದವರು ಕೇಳಬೇಕಾಗಿದ್ದ ಪ್ರಶ್ನೆಗಳನ್ನು ನೀವು ಕೇಳ್ತೀರಿ. ಮಾತೆತ್ತಿದರೆ ಪ್ರಿಯಾಂಕ್ ಖರ್ಗೆ ಅವರು ಅವ್ರು ಇಲ್ಲಿ ಯಾರ ಬಗ್ಗೆನೂ ಮಾತಾಡಲ್ಲ ಪಾಪ, ಯಾಕಂದರೆ ಎಲ್ಲ ಭಾಳ ಚಿಕ್ಕವರು ಅವ್ರಿಗೆ, ಪ್ರಧಾನಮಂತ್ರಿಗಳ ಬಗ್ಗೆನೇ ಮಾತಾಡೋದವರು. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ತಂದೆಯವರಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ. ನೀವೇನಾದರೂ ಪ್ರಶ್ನೆ ಕೇಳಬೇಕಂದ್ರೆ ನಿಮ್ಮ ತಂದೆಯವ್ರಿಗೆ ಹೇಳಿ ಅವ್ರ ಕಡೆ ಕೇಳಿಸಿ. ನಿಮ್ಮ ತಂದೆಯವರು ನಿಮ್ಮಷ್ಟು ಬುದ್ಧಿವಂತರಲ್ಲ ಅಂತ ಕಾಣುತ್ತೆ, ಅದಕ್ಕೆ ನೀವೇ ಕೇಳ್ತೀರಿ. ನಿಮ್ಮ ತಂದೆಯವರು ಕೇಳಿ, ಅವ್ರು ಅಲ್ಲಿ ಕೇಳಲಿ ನಿಮ್ಮ ಪ್ರಶ್ನೆಗಳನ್ನು. ಅದು ಬಿಟ್ಟು ನೀವು ಇಲ್ಲಿಂದ ಯಾಕೆ ಕೇಳ್ತೀರಿ? ನೋಡಿ, ನರಿ ಕೂಗು ಗಿರಿಗೆ ಮುಟ್ಟಲ್ಲ, ನರಿ ನರಿನೇ ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ.
ಆನೆ ಯಾರು, ನಾಯಿ ಯಾರು ಸರ್?
ನೀವು ಆ
ಇಲ್ಲಿ ಆನೆ ಯಾರು, ನಾಯಿ ಯಾರು?
ಆನೆ ಯಾರು, ನಾಯಿ ಯಾರು ಇಲ್ಲಿ ಅಂದ?
ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ
ಮತ್ತೆ ನಾಯಿ ನಾಯಿ ಯಾರು ಸರ್?
ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ ಪ್ರಿಯಾಂಕ್ ಖರ್ಗೆ ರೀ.